ಲವ್ ಮದೇವ ಬಲ, ಅವಳು ಹೂನ ಇವತ್ತು ಅವಳು ತುಂಡು ತುಂಡಾಕ ಹತ್ರ ಸಾಕ್ಬಿಡ್ತೀನಿ ಅವಳನ್ನ. ಆ ಮುಂಡೆ ಇವತ್ತು ಮಾತ್ರ ಹುಟ್ಟಿನ ಅನ್ಸ್ಬಿಡ್ತೀನಿ ಕಲ ದರಿದ್ರ ಮುಂಡೆಯ.
ಹೋಗು ಹೋಗು, ಹೋಗಿ ಅಂಗಡಿಲಿ ಅದೇನ್ ಮಾಡಲ್ಲ, ಹೋಗ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು. ಕತ್ರಸಾಕ್ತಿ ಯಾಕಂದ್ರೆ ಕತ್ರಸಾಕ್ತಿ, ಏನ್ ಕತ್ರಸಿಲ್ಲ ನೀನು? ಏನ್ ಕತ್ರಸಿ? ಹೋಗ್ಬೇಕ ಸುಮ್ಮನೆ ನೀನು. ಹೋದ್ರ ಹೋಯ್ತಾಳೆ ಓಲ, ಹೋದ್ರ ಹೋಯ್ತಾಳೆ ಓಲ.
ಲೆಕ್ಕ ಕೂತ್ಕೊ ನೀನು, ಸುಮ್ಮ ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡ್ಬೇಡ.
ಇಲ್ಲ ಇಲ್ಲ, ನಿಂತ್ಕೋ. ಲವ್, ಹೋದ್ರೆ ಹೋಲಿ ಬಿಡ್ಲ, ಒಂದ್ ತಲೆನೋವೇ ತಪ್ಪಾಯ್ತು.
ಲವ್ ನಡಿಯೋಣ ನೀನು ಒಳಕ್ಕೆ.
ಹೋಗಳಲ್ವಾ, ಹೋಯ್ತೀನಿ. ನಮ್ಗೆ ನೀವು ಮುಖ್ಯ ಎಲ್ಲ, ನನಗೆ ಕದ್ದು ಹೋಗಳೇ ಅಲ್ವಲ್ಲ. ಕದ್ದು ಹೋಗಿದ್ದಾಳೋ ಇಲ್ಲ ಅವ್ರ ಮುಂಡೆ ಬಂದು ಕರ್ಕೊ ಹೋಗಿದ್ದಾಳೋ ಇಲ್ಲ ಅವಳೇ ಬಂದು ಕರ್ಕೊ ಹೋಗಿದ್ದಾಳೋ ಬಿಡು. ಒಂದ್ ಕೊಳೆ ಕಳ್ದೋಯ್ತು ಅನ್ಕಲ್ಲ, ತಲೆ ಕೆಡ್ಸ್ಕೊಂಡು ಆ ಹುಟ್ಟೇರ ಅನ್ಕೊಬಿಡು. ಆ ಮುಂಡೆ ತಾವು ಇಷ್ಟುದ್ದ ಇರೋ ಅಷ್ಟುದ್ದ ಮಾಡಿ ತಿಕ್ಕದಪ್ಪ ಮಾಡಿದ್ಕೆ ಇವತ್ತು ಒಳ್ಳೆ ಕಿರೀಟ ಕೊಟ್ಬಿಟ್ಟು ಹೋದ್ಲು ಅಲ್ವಲ್ಲ. ಬುಟ್ಟಾಕ್ಲ ಗೋವಿಂದ, ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಓಲ ಸುಮ್ಮನೆ, ಅದೇನು ನೀನು ಭಂಗ ಮಾಡಲ್ಲ ನೀನು?
ನಾನು ಅವತ್ತೇ ಆ ಮುಂಡೆನೆ ಕತ್ತರ್ಸಾಕ್ತೀನಿ ಅಂತಂದೆ, ನೀವು ಸುಮ್ಮನಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗೆ ಇಲ್ಲ. ಇವತ್ತು ಹೆಂಗೆ ಹೋಗಿ ಇವಳು ಇವೇನೋ ತಿಳುವಳಿಕೆಲ್ದಂಗೆ ಹೊಟ್ಟೋದ್ಲು, ಅವಳು ಹೆಂಗೆ ಸೇರ್ಸ್ಕೊಬಿಟ್ಲು ಮುಂಡೆ. ಹೋಗಿ ಹೋಗಿ ನಿಮ್ಮ ಮನೆಗೆ ನೀವು ಅಂತಲೇ ಬಿಟ್ಟು ಬಂದು ಕರ್ಕೊಂಡು ಹೋಗಿರೋದು. ಇನ್ನು ನೀವು ಹೋಗಿದ್ದಾವ, ಇವಳು ಹೋಗಿದ್ದಾಳೆ, ಇವಳು ಕರ್ಕೊ ಹೋಗಿರೋದು ಕತೆ ಹೇಳು. ಅಷ್ಟು ಸದ್ರ ಕೊಟ್ಟಿದ್ದಾನ, ಚೆನ್ನಾಗಿ ಚೆನ್ನಾಗಿ ಹೋಗಿಬೇಕು ಸರಿ. ದೊಡ್ಡವನ ಮನೆಗೆ ಹೋಗಿದ್ಲು ಅಂತಿದ್ದಲ್ಲ, ನಿಜ ನೀನು?
ಹ್ಞೂ, ಹೋಗಿದ್ಲು ಕಲೆ. ಸರಿ, ಇದೇನ್ಲ ಇದು? ಯಾರು ನೋಡಿದ್ರೆ ಏನಕ್ಕೆ ಇಲ್ಲ, ಯಾಕೆ ಮುಚ್ಚಾಕ್ಲ ಇಟ್ಕೊಂಡಿದ್ ಕೈಲಿ ನೀನು? ಅಯ್ಯೋ, ತೊಡಗಾಲಕತ್ ಹೋಗು.
ಇಲ್ಲ, ನನಗೆ ಇವತ್ತು ಒತ್ತುತ್ತಿರೋ ಪಾಪಕ್ಕೆ ಯಾವ ಮಕ್ಕಳು ಬೇಡ, ಯಾರು ಬೇಡ. ಅಲ್ಲ, ಆ ಮುಂಡೆ ನಾನು ಪ್ರೀತಿಸ್ಬಿಟ್ಟು ಮದುವೆ ಅದೇ, ಅವಳಿಂದಂತೂ ನೆಮ್ಮದಿ ಸಿಗ್ನಿಲ್ಲ. ಅವಳು ಹೊಟ್ಟೆಲಿ ಹುಟ್ಟು ಮಕ್ಕಳು ಅವಳಂಗೆ ಬುದ್ಧಿ ಕಲ್ತ್ಕೊಂಡವಲ್ಲವ ಅಜ್ಜಿ. ಏನು ಮಾಡ್ಬೇಕಜ್ಜಿ? ಬೇಡ ಕಣಜ್ಜಿ, ತುಂಡು ತುಂಡ ಕತ್ರ ಸಾಕ್ಬಿಡ್ತೀನಿ ಬಡ್ಡಿ ಆತದ. ಯಾವ ಸಲ್ಸಿಗೆಲ್ಲ ಹೋಗ್ಬೇಕಾ? ಯಾಕೆ ಕಳಿಸ್ತಿದ್ ನಾವು ಸ್ಕೂಲ್ಗೆ? ಓದಿ ಒಂದು ಕೆಲಸವೋ ಒಂದು ಏನೋ ಒಂದು ವಿದ್ಯೆ ಕಲ್ತ್ಕೊಳ್ಳಿ ಅಂತ ತಾನೇ ಪ್ರೀತಿ ಮಾಡ್ಕೊ ಅಂತ ಹೇಳಿದ್ರ. ಆ ಬಡ್ಡೆ ಅವ್ನು ಮಾತ್ರ ತುಂಡು ತುಂಡ ಕತ್ರಸಾಕ್ನ, ಅವ್ನು ಬಿಡಕ್ಕಿಲ್ಲ. ಯಾಕಂದ್ರೆ ನಿನ್ಗೆ ಬುದ್ಧಿ ನಿನಗೆ ಇರ್ಲಿ, ಹೋಗು, ಹೋಗೋಳಲ್ಲ. ಅಲ್ಲ, ಅದಿರಪ್ಪ ಬಿದಿರಪ್ಪ ಮಾಡ್ಕೊಂಡು ಕುತ್ಕೊಂಡು ನೀನು ಮುಚ್ಚು ಗಿಚ್ಚು ತಗೊಂಡು ನಿಂತ್ಕೋ. ಏ, ಸುಮ್ಮನೆ ಬಾಯಿ ಮುಚ್ಕೊಂಡಿರೋಣ. ಇಲ್ಲಕ್ಕ, ಸುಮ್ಮನಿಲ್ಲ, ನಿನ್ಗೆ ಗೊತ್ತಾಕಿಲ್ಲ, ಸುಮ್ ಕುತ್ಕಲ್ಲ ನೀನು. ಅವಳನ್ನ ಸುಮ್ಮನೆ ಬಿಡ್ಬಾರ್ದು, ಮೊದಲು ಅವಳನ್ನ ಕತ್ತರಿಸ್ತೀನಿ. ಆ ಮೀನಾಕ್ಷಿಯ ಅವಳು ಆಡಿದ ಆಟ ಆಡ್ಕೊಂಡು ಅವಳು ಆಡ್ದಂಗೆ ಆಡ್ಕೊಂತ ಬಿಡಕ್ಕದಲ್ಲ ನಾವು.
ಓ, ಇದೇನಪ್ಪ ಯಾಕ ನೋಡಿಲಿ, ಆ ಮೀನಾಕ್ಷಿ ಕತ್ತರಿಸ್ತೀನಿ, ಆ ಹೆಣ್ಣು ಕತ್ತರಿಸ್ತೀನಿ ಅನ್ಕೊಂಡು ಮುತ್ತಕ ನಿಂತಾನಲ್ಲಕ, ಓದನಂತೆ ಅವ್ರ ಊರಿಗೆ. ಅದಕ್ಕೆ ಮಗ, ಅದಕ್ಕೆ ಹಿಂಗ ಆಡ್ತಾ ಇದ್ದೀನಿ ನೀನು? ನಡಿ ವಾಳಿಕೆ ಒಳಗ್ ನಡಿ. ಓ, ಗುಟ್ನಲ್ಲಿ ರವಿ ಸೇವಾ ಊರವ್ರಿಗೆಲ್ಲ ತೋರಕ್ ಹೋಯ್ತಿದ್ದೀನಿ ನೀನು. ಅದೇನೋ ತಿಳುವಳಿಕೆಲ್ದಂಗೆ ಆಡ್ತದೆ ಅಂದ್ರೆ ನೀನು ಹಂಗೆ ಆಡ್ತಿದ್ಯಲ್ಲ. ನೀನು ಹೋಗಿ ಸಾಕ ಬರೋಲ್ಲ ಎಲ್ಲ ತಕುವೆ, ನನ್ನ ಮಗಳಿಂದ ಕೆಲಸ ಮಾಡಾಳೆ ಅಂತ. ಏ, ಹೋಗೋಗ್ ಮಡ್ಗೋಗ್ಬಿಟ್ಟು ಅದೇನು ನಿನ್ ಬಗ ನೋಡಕ್ ಹೋಗಿ.
ಅಲ್ಲ ಕಣಜಿ, ನನ್ನ ಮಾನ ಮರುವದಿ ತೆಗೆದ್ಬಿಟ್ವಲ್ಲ ಅಜ್ಜಿ ಬಡ್ಡೆ ತಾವು. ಹಾಂ, ಅವಳು ಇದ್ರೆಷ್ಟು ಹೋದ್ರೆಷ್ಟು ಅಜ್ಜಿ. ನಾವು ಮುಂಡೆಗೆ ಬುದ್ಧಿ ಕಲ್ತ್ಕೊಂಡು ಇವತ್ತು. ಹಾಂ, ಅವತ್ತೆಲ್ಲಿ ಹೋಗಿದ್ಲವ್ರವ್ವ, ಇವತ್ತು ಮಾತ್ರವೇ ಮಗಳು ಹೋದಕ್ಷಣ ಸೇರ್ಸ್ಕೊಂಡವಳಲ್ಲ. ಅವತ್ತು ಜ್ಞಾನ ಇತ್ತಿಲ್ವ ಮುಂಡೆಗೆ? ಯಾವತ್ತು ಜ್ಞಾನ ಇತ್ತಿಲ್ಲ ಮಕ್ಕಳು ಬಿಟ್ಟು ಹೋಗ್ಬಾರ್ದು, ನನ್ನ ಗಂಡ ಬಿಟ್ಟು ಹೋಗ್ಬಾರ್ದು ಅಂತ. ಅಷ್ಟು ಪ್ರೀತಿಯಾಗಿರೋಳು ಮಕ್ಕಳ ಮೇಲೆ ಹೆಂಗೆ ಹೊಟ್ಟೋದ್ಲು, ಹೆಂಗಜ್ಜಿ ಹೋದ್ಲು? ಇವತ್ತು ಹೋದಾಗ ಎಲ್ಲರೇ ತಿಳುವಳಿಕೆ ಹೇಳಿ ಹೋಗು, ನಾನು ಅವತ್ತಿಂದ ನಾನು ಸಾಕಿದ್ದಿಲ್ಲ, ನಿಮ್ಮ ಅಪ್ಪನೇ ಸಾಕಿದ್ದು, ನಿಮ್ಮ ಮನೆಗೆ ಹೋಗು ನೀವು ಗೊತ್ತಾರ ಬುಟ್ಟ ನಾನು ಭಯ ಆಯ್ತದ. ಭಯ ಇದ್ದಿದ್ರೆ ಅವಳು ಮನೆ ಒಳಗೆ ಸೇರ್ಸ್ಕೊತಿದ್ಲ ಅವಳು. ನಾನು ಅವತ್ತೇ ನಾನು ಅವಳ ಕತ್ತರಿಸಾಕ್ಬಿಟ್ಟಿದ್ದೆ, ನಾನು ಎಲ್ಲ ಸರಿಯಾಗಿರೋದು. ಅವಳ ಬುಟ್ಟಿದೆ ಸರಿ ಆಯ್ತು, ತಪ್ಪಾಯ್ತು. ನಾನು ಬುಟ್ಟಿದೆ, ನಾನು ಇವತ್ತು ತಪ್ಪಾಗಿದ್ದು. ಮತ್ತೆ ಅವಳಿಗೆ ಸರಿಯಾದ ಕೆಲಸ ಮಾಡಿದ್ರೆ ಇವತ್ತು ಇಷ್ಟೆಲ್ಲ ಮಿಕ್ಮಿರಂಗೆ ಇಲ್ಲ.
ಆಯ್ತೀಗ ಸುಮ್ಕಿರಪ್ಪ, ಸುಮ್ಕಿರು. ನೋಡ್ಲಾ, ಹೋಗಳೆ ಅಲ್ವಲ್ಲ, ಬುಟ್ಟಾಕಿ ಇನ್ನು ಸತ್ತೋದ್ಲು ಅನ್ಕೋಬೇಕು. ಯಾಕ ನಾವು ಎಷ್ಟು ಹೇಳುದಿಲ್ಲ ನಿನ್ನ ಮಗಳಿಗೆ, ಒಸಿ ಬುದ್ಧಿ ಹೇಳುದ್ವ. ಬೇಡ ಕಣವ, ಹಿಂಗೆಲ್ಲ ಬೇಡ, ಒಳ್ಳೆ ಬುದ್ಧಿ ಕಲ್ತ್ಕೋ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ ಆ ಪಾಟಿ ಹೇಳ್ಕೊಟ್ರುವೆ ಹೇಳಿದ ಮಾತ ಕೇಳ್ದನೆಯ ನಮ್ಮನ್ನ ಈ ಥರ ಗೂಡಾಡ್ಸ್ಬಿಟ್ಲಲ್ಲ. ಇವತ್ತು ಮನೆಯಲ್ಲಿ ಜನಕ್ಕೆಲ್ಲ ನೆಮ್ಮದಿ ಹಾಳು ಮಾಡ್ಬಿಟ್ಟು ಹೋದ್ಲಲ್ವಲ್ಲ, ಅವಳ ಬಗ್ಗೆ ಯಾಕೆ ತಲೆಗೆಸ್ಕೋಬೇಕು ಮಗ? ಹಾ, ಹೋಗು ಮಡುಗೋಗು ಸುಮ್ಮನೆ ಮುಚ್ಚ. ಓ ಕ್ವಾಪದ ಕ್ವಾಪದ ಕೈಗೆ ಬುದ್ಧಿ ಕೊಟ್ಟಾರಲ್ಲ ಅಲ್ಲ, ಅದ್ರಲ್ಲಿ ಕ್ವಾಪದ ಕುಯ್ಕೊಂಡಿದ್ ಮೂಗು ಮತ್ತೆ ಬಂದದ, ಮತ್ತೆ ಹುಟ್ಟದ್ಲ ಮೂಗು ಹೇಳು. ಹೋಗ್ ಸುಮ್ಮನೆ, ಅದೇ ನಿನ್ ಬಂಗ ನೋಡೋಗು. ಓ ಅವಳ ಅಬ್ಳಿಗೋಸ್ಕರ ನೀನು ಅವಳನ್ನ ಕತ್ರಸಾಕ್ಬಿಟ್ಟು ಜೈಲ್ ಕೊಂಟೋದ್ರೆ ನೀನು ಎರ್ತಿ ನೋಡ್ಕೊಳ್ಳೋರು ಯಾರು? ಆ ಮಗಿನ ನೋಡ್ಕೊಳ್ಳೋರು ಯಾರು? ಆ ಮಕ್ಳು ನೋಡ್ಕೊಳ್ಳೋರು ಯಾರ್ಲ? ಯಾರು ನೋಡ್ಕೊಳ್ಳೋರು? ಹೋಗಪ್ಪ, ಬೇಡ, ಕ್ವಾಪದ ಕೈಗೆ ಬುದ್ಧಿ ಕೊಡ್ಬಾರ್ದು, ಹೋಗ್ ಗೋವಿಂದ. ಓಲ ಅಯ್ಯೋ ಅನ್ಬೋಸ್ತಾಳ, ಓಲ ಅನ್ಬೋಸ್ತಾಳ, ಹೋಗು. ಏನೋ ಒಳ್ಳೇದಾಲಿ ಅಂತಲ್ಲಪ್ಪ, ಈ ಸ್ಕೂಲ್ ಸೇರ್ಸಿರೋದು ಯಾಕೆ? ಓದ್ಲಿ ಚೆನ್ನಾಗಿ, ಹೆಂಗೋ ನಾಲ್ಕು ವಿದ್ಯೆ ಕಲೀಲಿ, ನಾಲ್ಕು ಅಕ್ಷರ ಕಲ್ತ್ಕೊಂಡು ಪ್ರಪಂಚದಲ್ಲಿ ನಡೆಯೋದಂತ ತಿಳ್ಕೊಂಡು ಓಲಿ ಅಂತ ಅಲ್ವಪ್ಪ ಸೇರ್ಸೋದು. ನೀನು ಹೊಟ್ಟೆ ಊರಿಗೆ ಸೇರ್ಸಾರ, ಕರ್ಬುಲ್ ಸೇರ್ಸಾರ? ಸ್ಕೂಲ್ಗೆ ಹೋದ್ರೆ ಓದ್ಸೋದಕ್ಕೆ ಒಳ್ಳೇದು, ಒಳ್ಳೆ ರೀತಿ ನೀತಿ ಕಲೀಲಿ ಅಂತ ಅಲ್ವಾ? ಕಲಿದೋದ್ಮೇಲೆ ನೀನೇನು ಮಾಡಿಯೇ? ಏನಪ್ಪ ಮಾಡಿಯೇ? ಹೋಗು ಹೋಗು, ಅವೆಲ್ಲ ಬೇಡ, ಸುಮ್ಮನೆ ತಗೊಂಡೋಗಿ ಮಡಗ್ಬಿಟ್ಟು ಅದೇನು ನಿನ್ನ ಬಂಗ ನೋಡೋಗ್ ಮಗ. ಹಾಂ.
ಹೆಂಗಜ್ಜಿ ಹೆಂಗೆ ಮೋಸ ಮಾಡಕ್ಕೆ ಮನ್ಸ್ಬೋತು ನನಗೆ? ಅಲ್ಲ ಕಣಜ್ಜಿ, ಅವಳು ಕೇಳಿ ಕೇಳಿದೆಲ್ಲ ಅಂತ ಕೊಟ್ಟನಲ್ಲಜ್ಜಿ, ಕೇಳಿ ಕೇಳಿದೆಲ್ಲನವೇ. ಅವಳು ಏನು ಕೇಳಿದ್ರು ಇಲ್ಲ ಅನ್ನಿಲ್ವಲ್ಲಜ್ಜಿ. ನಾನು ಯಾಕಜ್ಜಿ ಹಂಗಂದೆ? ನಾನು ಯಾಕಜ್ಜಿ ತಗೊಟ್ಟೆ ನಾನು? ಅವಳು ಚೆನ್ನಾಗಿರ್ಲಿ ಅಂತ ಅಲ್ವಜ್ಜಿ ತಗೊಟ್ಟಿದ್ದು ನಾನು. ನನ್ನ ಅರ್ಥ ಮಾಡ್ಕೊಳ್ಳಿವಲ್ಲ ಅಜ್ಜಿ ಅವಳು, ನನ್ನ ಅರ್ಥ ಮಾಡ್ಕೊಳ್ಳಿವಲ್ಲ. ಅಪ್ಪ ಅದು ಬೇಕು ಇದು ಬೇಕು ಅಂತ ಕೇಳ್ದಂಗೆ ಕೇಳ್ದಂಗೆ ಎಲ್ಲ ತಕೊಟ್ಟೆ. ತಕೊಟ್ಟಿದ್ಕೆ ಇವತ್ತು ನಾನು ಮಾನ ಮರುವದಿ ಕಳ್ದುಬಿಟ್ಲಲ್ಲ ಅಜ್ಜಿ. ಆ ಮುಂಡೆ ಸತ್ತಿರು ನನಗೆ ಬೇಜಾರಾಯ್ತಿತ್ತಿಲ್ಲ ಕಣಜ್ಜಿ. ಆ ಮುಂಡೆ ಮನೆಗೆ ಹೋದ್ಲಲ್ಲ ಅನ್ನೋದೇ ನಂಗೆ ಭಾಳ ನೋವು ಕಣಜ್ಜಿ. ನಾನೇ ನನ್ನ ಪಾಲು ಸತ್ತೋದ್ಲು ಅಂದ್ಬಿಟ್ಟು ನಾನು ಅವಳ ಲೆಕ್ಕಕ್ಕೆ ತಗೊಳ್ದಂಗೆ ನಾನು ಇದ್ದೆ ತಾನೇ. ಅವಳು ಮಾತ್ರ ಸುಮ್ಮನೆ ಅಂತ ನಾನು ಬಿಡಕ್ಕಿಲ್ಲ ಕಣಜ್ಜಿ ಮಾತ್ರ.
ಮಾಡಕ್ಕೆ ಅನ್ಸಿಲ್ಲ ನಿನಗೆ, ಓಲ ಸುಮ್ಮನೆ ಬಾಯಿ ಮುಚ್ಕೊಂಡು. ಲೋ ನೋಡ್ಲ, ಅಲ್ಲಿ ಅವಳು ಇಸ್ಕೊಂಡಲ್ಲ ಗುರ್ಸಟ್ಟಿ ಅವಳು ಕಾಳಿ ಆ ಮುಂಡೆ. ಇವಳು ನಿನ್ನ ಮಗಳೇನು ಕಮ್ಮಿ ಬಾಯಿ ಕಲ್ತಿದ್ದಾಳ? ಇವಳು ಬಾಯಿ ಮುಂದೆ ಅವಳು, ಅವಳೇನು ಕಮ್ಮಿ ಬಾಯ? ಇಬ್ರು ಅಂಟ್ಕೊಂಡು ಅವಳೇ ಫೋನ್ ಮಾಡ್ತಾಳೆ ನಮ್ಗೆ, ಇಲ್ಲಿ ಇರಕಾಯ್ಕಿಲ್ಲ, ಬಂದು ಕರ್ಕೊಂಡೋಗಿ ನಿಮ್ಮ ಕಾಲ್ ಕಟ್ಕೊತೀನಿ ಅಂತ. ಹೊಸ ದಿವಸ ತಾಳ್ಮೆ ತಗೊಂಡು ಸುಮ್ ಕೂತ್ಕೋ. ಏನಕ್ಕ ಅಲ್ಲಿದ್ದಂಗೆ ಆಯ್ತಾ ಅವಳು? ಅಲ್ಲಿದ್ದಂಗೆ ಆಯ್ತಾ ಇದು? ಇದೇನು ಕಮ್ಮಿ ಬಾಯಿ ಕಲ್ತಿದ್ದದ? ಅವಳೇನು ಸಾಮಾನ್ಯದವಳ? ಅವ್ರವ್ರಿಗೆ ಕಲ್ಸ್ಕೊತದೆ, ಅವಳೇ ಬತ್ತಾಳೆ ಮಗ. ಸುಮ್ಮನೆ ಬಾಯಿ ಮುಚ್ಕೊಂಡು ತಗೊಂಡೋಗಿ ಮುಡ್ಗೋಗ್ ನೀನು. ಓ ಇವೆಲ್ಲ ಅವತಾರ ಅಲ್ಲ.
ಯಾಕ ಸುಮ್ಕಿರಜ್ಜಿ, ಈ ಸುಮ್ಮನೆ ಬಿಡೋದಲ್ಲ. ಅಲ್ಲ, ಇವತ್ತು ಈ ಕೆಲಸ ಮಾಡೋಣ, ನಾಳೆ ಇನ್ನೊಂದು ದಿವಸ ಇನ್ನೊಂದು ಕೆಲಸ ಮಾಡ್ತಾಳೆ. ಭಯ ಭಯ ಇರಬೇಕು ಮನೇಲಿ. ಇನ್ನೊಬ್ಳು ನೋಡ್ಕೊತಾಳಪ್ಪ ಇವಳು ಬುದ್ಧಿ ನೋಡ್ಬಿಟ್ಟು ಕಲ್ತ್ಕೊತಾಳೆ. ಈಗ ಅರ್ಥ ಆಗಬೇಕು ಸುಮ್ಕಿರು. ಅದೇನಾದ್ರು ಹಾಗೆ ಬಿಡ್ಲಿ ಅತ್ತಗೆ. ಏ ಹೋಗಿ ಮಡ್ಗಣ ಮಡ್ಗಣ ನೋಡ್ಕೊಳಕೈತೆ, ತಲೆ ಕೆಡ್ಸ್ಕೊಬೇಡ. ಓ ನೀನು ಸರಿ ಬಿಡು, ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಚಂದ ನಿಂದು.
ನೋಡಪ್ಪ, ಸುಮ್ಮನೆ ಬಾಯಿ ಮುಚ್ಕೊಂಡು ಮುಡ್ಗೋಗ್ ನೀನು. ಹೋಗ್ಬಿಟ್ಟು ನಿನ್ನ ಕೆಲಸ ನೀನು ನೋಡೋಗು, ಯಾರು ತಲೆಗೆಡ್ಸ್ಕೊಳ್ಳೋದು ಬೇಡ. ಏನು ಯಾರು ಕೊಟ್ಟು ಓಡೋಗಿಲ್ಲ ಅವಳು, ಅವ್ರು ಹೂನ್ ತಕ್ಕ ಹೋಗಿರೋದು. ಓಲಿ ಹೋಗು.
ಓ ಮದೇವ, ಫೋನ್ ಮಾಡಿ ಎಲ್ಲ ಪೊಲೀಸ್ನವ್ರಿಗೆ ಕರ್ಕೊಂಡು ಹೋಗೋಳೆ ಅಂತ. ಅದನ್ನೆಲ್ಲ ಹೇಳಂಗಿಲ್ಲ. ಇವತ್ತು ಅವಳು ಇಷ್ಟಪಟ್ಟು ಹೋಗಿರೋದು, ಹೋಗಂಗಿಲ್ಲ ಗಿಂಗಿಲ್ಲ ಅಂತ ಹೇಳಕ್ ನಾವು ಯಾರು? ಯಾರು ಹೇಳು? ಹಂಗೆಲ್ಲ ಹೇಳಂಗಿಲ್ಲ ಕಣ. ಅಲ್ಲ ಕಣ, ಹಂಗಾರೆ ಹೊಂಟೋಲ್ಲ ನೀನು ಸರಿಯಾಗಿ ಹೇಳ್ತಾ ಇದ್ದೀಕಲ್ಲ. ಹಂಗಲ್ಲ ಕಣ, ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಇವತ್ತು ಅವಳಿಗೂ ಈಗ ತಿಳುವಳಿಕೆ ಅದೇ. ಅವ್ರ ಅಮ್ಮನ್ನ ನೋಡಕ್ಕೆ ಬಂದು ನಾನು ನೋಡಬೇಕು ಅಂದಾಗ ನಾವು ಬೇಡ ಅನ್ನಂಗಿಲ್ಲ. ಮಕ್ಕಳನ್ನ ಅವ್ರ ಇಷ್ಟವ, ಅವ್ರ ಇಷ್ಟದ ಪ್ರಕಾರ ಹೆಂಗಿರ್ಬೇಕು ಹಂಗಿರ್ಬೇಕು. ಇಲ್ಲ ನಾವು ಬಲವಂತದಿಂದ ತೀರ್ಸ್ಕೊಳಕ್ಕದ. ಈಗ ಯಾವುದು ಬೇಡಣ, ಈಗ ಹೋಗೋಳೆ ಅಲ್ವಾ, ಇರ್ಲಿ ಸುಮ್ಕಿರು. ಎಷ್ಟು ದಿವಸ ಕಂಟಿದ್ದಾಳೆ ಇರಲಿ, ತಲೆ ಯಾಕೆ ಕೆಡ್ಸ್ಕೊಂಡಿ ನೀನು? ನಾನೇ ತಲೆ ಕೆಡ್ಸ್ಕೊಳ್ಳನೆ? ಆ ಬಡ್ಡಿದು ಈ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿತ್ಲಾ. ನಮ್ಮ ಮಾನ ಮರುವುದೆಲ್ಲ ಕಳ್ದು ಬಿಟ್ಲಲ್ಲ ಇವಳು. ಅವಳು ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರ್ದೋಯ್ತದ ನನಗೆ. ಆಯ್ತು ಸುಮ್ಮನಿರು, ತಲೆಗೆಡ್ಸ್ಕೊಬಿಡೋಣ. ಇನ್ನೇನು ಮಾಡಿ, ಕಲ್ತಿರೋ ದುರ್ಬುದ್ಧಿ ಬಿಡಕ್ಕಿಲ್ಲ. ಸುಮ್ಮನಿರಿಗ ನೀನು, ಸುಮ್ಮನೆ ಬಿಡ ಮಗಲ್ಲ ನಾನು.
ಕಲಿಸ್ತೀನಿ ಸುಮ್ಕಿಲ್ಲ, ಕಲಿಸ್ತೀನಿ, ಸಮಯ ಸಿಗಲಿ. ಒಂದು ಅಂಗೈನಾಗ್ಲ ಜಾಗನೂ ಕೊಡಕ್ಕಿಲ್ಲ ಬಡ್ಡ ತತ್ಕೆತ್ಕೆ ಇರಲಿ ಅಲ್ಲೇ. ಇಲ್ಲೇನು ಮಾಡಕ್ಕಿನ್ನು? ಇನ್ನು ಅವಳು ಅಲ್ಲೇ ಸತ್ತಿ ಸತ್ತಿ ಸಂಖ್ಯೆ ಮರ ಆದ್ರೂ ಇಲ್ಲಿ ಬೇಡ ನಮಗೆ. ಅವಳು ಅಲ್ಲೇ ಉಣ್ಕೊಳ್ಳಿ ಅಣವ. ಯಾರ್ಯಾರನ್ನ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಿ ಇಟ್ರೆಯ ಸರಿಯಾಗೋದು. ನಾನು ಅಯ್ಯೋ ಆ ಮುಂಡೆ ಬಿಟ್ಟು ಹೋದ್ಲು ನನ್ನ ಮಕ್ಕಳನ್ನ ಇನ್ಯಾರು ನೋಡ್ಕೊಂಡವ್ರು ಅಂದ್ಬಿಟ್ಟು ಕೈಲಿದ್ದು ಬಾಯ್ಲಿದ್ದೆಲ್ಲ ನೀವು ಮಾಡ್ಕೊಂಡು ಅವು ಕೇಳಿ ಕೇಳಿದೆಲ್ಲ ಅಂತ ಕೊಟ್ಟೆ, ಅಚ್ಚುಕಟ್ಟಾಗಿ ಓದ್ಲಿ ಅಂದ್ಬಿಟ್ಟು. ಇವತ್ತು ನನ್ನ ಮಾನ ಮರೋದಿ ಕಳ್ದ್ಬಿಟ್ಟು ಹೋದ್ಲಲ್ಲ ಅಜ್ಜಿ.
ಎಲ್ಲ.
ಅಜ್ಜಿ, ಹೋಗ್ಬಿಟ್ಟಾರ ಹಾಕುಂತಾವು ಮಾತಾಡ್ಕಬಾ ನೀನು. ಮಾತಾಡಿಲ್ಲ ಅಂದ್ರೆ ಆಯ್ಕಿಲ್ಲ, ಹೇಳ್ಬಿಡು. ನೀನು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬರಂಗಿಲ್ಲ ಅವಳು, ಅಲ್ಲೇ ಇರಬೇಕು, ಅಲ್ಲೇ ಇರ್ಸ್ಕೋಬೇಕು ನೀನು ಅಂದ್ಬಿಟ್ಟು ನಿನ್ನ ತಂಗಿಗೆ ಫೋನ್ ಮಾಡಿ ಹೇಳ್ಬಿಡವ. ಇನ್ನು ನಮ್ಮ ಮನೆಯೊಳಗೆ ಬೇಡ ಅವಳು ಅಂದ್ಬಿಟ್ಟು ಹೇಳ್ಬಿಡಜ್ಜಿ.
ಅಯ್ಯೋ ಹೇಳ್ತೀನಿ ಹಾಕಪ್ಪ, ಬೇಡ ಅನ್ನ ಹೇಳ್ತೀನಿ ಹಾಕು. ಏನ್ ಮಾಡಕ್ಕಿಲ್ಲಿ, ಇರ್ಲಿ ಸುಮ್ಕಿಲ್ಲ. ಅಲೋ ಅನ್ಬೋಸ್ತಾಳೆ, ಅನ್ಬೋಸ್ಬಿಟ್ಟು ಅವಳೇ ಬರ್ತಾಳೆ. ಸುಮ್ ನೀರು ಸುಮ್ಕಿಲ್ಲ, ಹತ್ಕೊಳ್ಳಿ ಸುಮ್ಕಿಲ್ಲ. ನಮ್ಮಮ್ಮ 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 ಅನ್ಕೊಂಡು ಮಾತಾಡ್ತಿದ್ಲಲ್ಲ ಇವಳು. ಈಗ ಗೊತ್ತಾಯ್ತು ಸುಮ್ಕಿರ ಅಮ್ಮಂದು ಬಂಡವಾಳು ಹೆಂಗೆ ಅಂತ. ನೋಡ್ಕೊಳ್ಳಿ ಸುಮ್ಕಿರ ಅವಳುವೆ. ಇಲ್ಲಿ ಹೆಂಗಿತ್ತು ಅಲ್ಲಿ ಹೆಂಗಿದ್ದದು ನೋಡ್ಕೊಳ್ಳಿ ಸುಮ್ಕಿರಪ್ಪ. ಯಾಕಪ್ಪ ತಲೆ ಕೆಡ್ಸ್ಕೊಂಡಿರಿ ನೀವು? ಓಲ ಬಿಸಾಕುರ್ಲ, ಅವಳು ಸತ್ತೋದ್ಲು ಅನ್ಕೊಂಡು ಅವಳನ್ನ ಮರ್ತ್ಕೊಬಿಡ್ಬೇಕು. ಅವಳು ಸುದ್ದಿನೇ ಮನೆ ಒಳಗೆ ಎತ್ಬೇಡಿಕಲ್ಲ, ಮನೆ ಒಳಗೆ ಅವಳು ಸುದ್ದಿನೇ ಎತ್ತದ್ ಬೇಡ. ಅವಳು ಏನೋ ಅನ್ಕೊಬಿಟ್ಟಾಳೆ ದಮ್ಮ ಏನ್ಕ ಬರ್ತಾರೆ ಅಂತ. ದಮ್ಮ ಏನದು ಬೇಡ, ದತ್ತ ಏನದು ಬೇಡ, ಕರ್ಮ ಕಳ್ದೋಯ್ತು ಅನ್ಬಿಟ್ಟು ಸುಮ್ಮನೆ ಇರ್ಬೇಕು. ಇವೆಲ್ಲ ಅವತಾರಗಳು ಬೇಡ. ಕತ್ತರಿಸ್ತೀನಿ, ಕಡಿತೀನಿ, ಕತ್ತರಿಸ್ತೀನಿ, ಇವೆಲ್ಲ ಯಾಕ್ಲ ನಿನ್ಗೆ? ಯಾಕೆ ಬತ್ಕಡೋರ್ ಬೈಲ್ ಬರೋ ಮಾತ್ಕೊಳ ಇವು? ಹಾ, ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೇ.
ಮತ್ತೆ ಹೇಳ್ತಿಲ್ಲ ನನ್ಗೆ ಕೋಪ ತಕ್ಕಿಲ್ವ ಅಜ್ಜಿ? ಕೋಪ ತಕ್ಕಿಲ್ವ ಹೇಳು.
ಮಗ ಗೋವಿಂದ, ನಾನು ಹೇಳ್ತೀನಿ ಕೇಳೋ, ಕೋಪ ಮಾಡ್ಕೊಳ್ಳೋದು ಬೇಡ, ಇನ್ನೊಂದು ಮಾಡ್ಕೊಳ್ಳೋದು ಬೇಡ, ಸರಿಯಾ? ಸುಮ್ಮನೆ ಇರೋದ ಕಲಿ ನೀನು. ಅವಳಿಗೆ ತೆಗಿಸ್ ಬೆಂಕಿ ಇಕ್ಕ. ಹೋಗಪ್ಪ, ಹೋಗಿ ಮಾಡ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಅಂಗಡಿಗೆ ಹೋಗು ಹೋಗು. ಲೋ ಈಗ ಏನು ಈಗ ಅವಳೇನು ಓಡೋಗಿದ್ದಾಳ? ಓಡೋಗ್ಬಿಟ್ಟು ಮಾನ ಮರೋದಿ ಹೋಯ್ತಲ್ಲ ಅನ್ನಕ್ಕೆ ಹೋಗೋಣ ರಾಮಂತಾವು. ಹೋಗ್ಬಿಟ್ಟು ಎಲ್ಲಿ ಎತ್ಕೊಂಡು 4 ದಿವಸ ಇದ್ಬಿಟ್ಟು ಬರ್ಲಿ, ಅವಳ ಕಡೆ ತಲೆಗೆಡ್ಸ್ಕೊಬೇಡಿ. ಹೋಗಿ ನೀನು ಬಂಗವ ನೀನು ನೋಡಕಪ್ಪ. ಹೋಗು, ನೆನ್ನೆಯಿಂದನೂ ಸರಿ ನೀನು ಅಂಗಡಿ ಗಿಂಗಡಿಗೆ ಹೋಗೇ ಇಲ್ಲ, ಹಿಂಗಾದ್ರೆ ಆದದ? ಹೋಗು ಹೋಗು, ಎಷ್ಟು ಮಾಡಿದ್ರು ಅಷ್ಟೇ ಮಗ. ನೀನು ಹೋಗ್ಬಿಟ್ಟು ಬಾಣೆ ಅಲ್ಲಿಗೆ ಹೋಯ್ತು ಸುಮ್ಕಿರಕ ಹೇಳ್ಬಿಡ್ತೀನಿ. ಇವತ್ತು ಕೊನೆಯವ. ಈ ಕರ್ಕೊಂಡು ಹೋಗೋಳಲ್ವಾ, ಹೆಂಗೆ ಕರ್ಕೊಂಡು ಹೋಗಿದ್ದಾಳೆ ಹಂಗೆ ಏರ್ಸ್ಕೊಬಿಡ್ಲಿ. ಯಾತಕ್ಕೂ ನಮಗೂ ಸಂಬಂಧ ಇಲ್ಲ. ಇನ್ನು ಯಾವ ಕಾಲ್ಕೊಂಡು ನಮ್ಮ ಮನೆ ಬಳಕೆ ನಮ್ಮ ಹೊಸ್ಲು ತುಣಿಯೋದು ಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಏನು ಎದ್ರಕ ನನಗೆ ಹೇಳಕ್ಕೆ? ಎದ್ರಕತ್ತಿಂದ ಹೇಳು. ಎಂಥ ತೊಡಗಲಿ ಅಕ್ಕ, ಎಂಥ ತೊಡಗಲಿ ನಾವು. ಅಯ್ಯೋ ಕೈಲಿದ್ದು ಬಾಯ್ಲಿದ್ದ ತಬ್ಲಿ ಮಕ್ಕಳು. ಅಯ್ಯೋ ಮುಡ ಇದ್ರು ಸತ್ತಂಗೆ ಅಂದ್ಬಿಟ್ಟು ಕೈಲಿದ್ದು ಬಾಯ್ಲಿದ್ದ ತುರ್ಕಿ ನಾವು ಸಾಕಿದ್ಕೆ ಇವತ್ತು ಯಾವ ಥರ ಮರುವಾದಿ ಕೊಟ್ಲಕ್ಕ ಇವಳು? ಹಾಂ, ಅವಳೇ ಇದ್ಲ ಕಾಳಿನೇ ಅಷ್ಟು ದಿವಸದಲ್ವೇ ಇವಳಿಗೆ ಮಾಡ್ತಿದ್ಲ, ತಂದು ತಂದು ಅಡುಕ್ತಿದ್ಲ. ನಾವು ಅಯ್ಯೋ ಏನು ಅದೇ ಬೇಕು ಇದೇ ಬೇಕು ಅಂತ ಕೇಳಿ ಕೇಳ್ದಿಂಗೆಲ್ಲ ತಂದು ತಂದು ಕೊಟ್ಟಿದ್ಕೆ ಇವತ್ತು ನಮಗೆ ಇವಳು ತೋರ್ಬಿಟ್ಟು ಹೋದ್ಲಲ್ಲ ಬುದ್ಧಿಯ. ಅಲ್ಲ, ಮಕ್ಕಳನ್ನ ಹೆಂಗೆ ನಂಬೋದಕ್ಕ ಈ ಕಾಲದಲ್ಲಿ? ಹೆಂಗೆ ನಂಬೋದು ಹೇಳು ಮತ್ತೆ. ಆಯ್ತು ಹೋಗು, ಹೋಗ್ಬಿಟ್ಟು ಹೇಳ್ಬಿಟ್ಟು ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.